ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನೀವು ಲೋಕಸಭಾ ಎಲೆಕ್ಷನ್ನಲ್ಲಿ ಪ್ರಚಾರ ಎಲ್ಲರೂ ನೋಡಿರ್ಬೋದು. ಆಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಂದರೆ ಕಾಂಗ್ರೆಸ್ ಪಕ್ಷ ಏನು ಮಾಡಿತ್ತುಪ್ಪ ಅಂತಂದರೆ, ಚೆಂಬನ್ನು ಇಟ್ಕೊಂಡ್ಬಿಟ್ಟು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಚೆಂಬನ್ನು ಕೊಟ್ಟಿದೆ ಅಂತ ತೋರಿಸ್ತಾ ಇದ್ರು. ಇದಕ್ಕೆ ಪ್ರತಿಯಾಗಿ ಬಿ ಜೆ ಪಿ ಪಕ್ಷದವರು ಏನು ಮಾಡ್ತಿದ್ರಪ್ಪ ಅಂತಂದರೆ, ರಾಜ್ಯದಲ್ಲಿ ಖಜಾನೆ ಖಾಲಿಯಾಗಿದೆ, ಕೇಂದ್ರದಿಂದ ಏನಾದರೂ ಕೊಡಿ ಅಂತ ಚೆಂಬನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ ಅಂತ ಇವರು ಅದನ್ನ ಪ್ರತಿ ಇಟ್ಟು ಕೊಡ್ತಾ ಇದ್ರು. ಈಗ ಇದನ್ನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ನಮ್ಮ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ತುಂಬ ಕಳಪೆಯಾಗಿದೆ. ಯಾಕೆಂತಂದರೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದಾಗ ಕಳೆದ ವರ್ಷ ಎಷ್ಟಿತ್ತು ಅಂದರೆ ಎಪ್ಪತ್ತ್ಮೂರು ಪಾಯಿಂಟ್ ಒಂದು ಒಂಬತ್ತು ಇತ್ತು ಪರ್ಸೆಂಟೇಜ್. ಈಗೇನಾಗಿದೆ, ಅರವತ್ತೆರಡು ಪರ್ಸೆಂಟ್, ಅರೌಂಡ್ ಹನ್ನೊಂದು ಪರ್ಸೆಂಟ್ ಇಳಿಕೆ ಆಗೋಗ್ಬಿಟ್ಟಿದೆ. ಸೊ ಇದನ್ನು ಕಳಪೆ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಯಾಕೆ ಅಂತಂದರೆ, ಇದು ಯಾಕೆ ಹಿಂಗಾಗಿದೆ ಅಂದರೆ, ಇವರೇನು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಅಕ್ಕಿ ಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಈ ಇದರ ಹೊರೆ ಏನಿದೆಯಲ್ಲ ಅದು ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಮೇಲೆ ಬಿದ್ದಿದೆ. ಸೊ ಈ ಮಧ್ಯೆ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒತ್ತಿ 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 ಹೇಳ್ತಾ ಇದ್ರು, ಇಂತಹ ಪರಿಸ್ಥಿತಿಯಲ್ಲೂ ಇಂತಹ ಪರಿಸ್ಥಿತಿಯಲ್ಲೂ ನಾವು ಗ್ಯಾರಂಟಿಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಆದರೆ ಸ್ವಾಮಿಗಳೇ, ಅದರ ಹೊರೆ ಬಂತು ಎಲ್ಲ ಜನಗಳ ಮೇಲೆ ಆಲ್ರೆಡಿ ಬಿದ್ದುಬಿಟ್ಟಿದೆ. ಅದು ಯಾವ ರೀತಿ ಅಂದರೆ, ನೀರಿಗಾಯಿತು, ಹಾಲಿಗಾಯಿತು, ಆಲ್ಕೋ ಹಾಲಿಗಾಯಿತು, ಟ್ರೈನು, ಬಸ್ಸು, ಇನ್ನು ಮುಂದೆ ಯಾವುದು ಬೀಳುತ್ತೋ ಗೊತ್ತಿಲ್ಲ. ಆದರೂ ಕೂಡ ಇದರ ಗ್ಯಾರಂಟಿಗಳ ಏನು ಹೊರೆ ಏನಿದೆ ಅದು ಬೇರೆ ಅನುದಾನಗಳ ಮೇಲೆ ಕೂಡ ಅದರ ಎಫೆಕ್ಟ್ ಬಿದ್ದಿದೆ. ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ. ಇದು ನಾನು ಹೇಳ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಕೆಲವೊಬ್ಬ ನಾಯಕರು, ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ನಾಯಕರೇ ಈ ಗ್ಯಾರಂಟಿಗಳಿಂದ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಳು ಕುಂಠಿತವಾಗಿದೆ ಅಂತ ಅವರೇ ಇದನ್ನ ಕಂಪ್ಲೇಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯದಿಂದ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.